ಭೂಮಿಯನ್ನ ಸಂಪೂರ್ಣ ಬರಡು ಮಾಡುವ ಅಕೇಶಿಯಾವನ್ನ ಅರಣ್ಯ ಇಲಾಖೆ ನಾಶಪಡಿಸಬೇಕು. ಇಲ್ಲವಾದರೆ ಪಕ್ಷಾತೀತವಾಗಿ ವಿವಿಧ ಸಂಘಟನೆಗಳ ಸಹಕಾರದಲ್ಲಿ ಉಗ್ರ ಹೋರಾಟ ಮಾಡುವುದು ಅನಿವಾರ್ಯವಾಗಲಿದೆ ಎಂದು ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಸದಸ್ಯ ಸೂರಜ್ ನಾಯ್ಕ್ ಸೋನಿ ಅವರು ಅರಣ್ಯ ಇಲಾಖೆಯನ್ನ ಎಚ್ಚರಿಸಿದರು.
ಕುಮಟಾ ಪಟ್ಟಣದ ಖಾಸಗಿ ಹೋಟೆಲ್ ಒಂದರಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಸಾಮಾಜಿಕ ಹೋರಾಟಗಾರ ಮತ್ತು ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಸದಸ್ಯರಾದ ಸೂರಜ್ ನಾಯ್ಕ್ ಸೋನಿಯವರು, ರಾಕ್ಷಸರ ವಂಶದಂತೆ ಹುಟ್ಟಿಕೊಳ್ಳುತ್ತಿರುವ ಅಕೇಶಿಯಾ ನಾಶ ಮಾಡಲು ಮುಂದಾಗಬೇಕು. ಕಾಡಿನಲ್ಲಿ ಬೇರೆ ಗಿಡಗಳು ಬೆಳೆಯದಂತೆ ಮಾಡುತ್ತಿರುವ ಅಕೇಶಿಯವನ್ನ ನಾಶ ಮಾಡಬೇಕು. ಇಲ್ಲದಿದ್ದರೆ ಅದು ಪ್ರಕೃತಿ ಚಕ್ರವನ್ನೇ ಬುಡಮೇಲು ಮಾಡುತ್ತದೆ. ಅಕೇಶಿಯಾ ಪ್ರಕೃತಿಗೆ, ರೈತರಿಗೆ ಮತ್ತು ಪ್ರಾಣಿಗೆ ಮಾರಕವಾಗಿ ಹೊರಬರುತ್ತಿದೆ. ಒಮ್ಮೆಲೆ ಮರವಾಗಿ ಬೆಳೆಯುವ ಅಕೇಶಿಯಾ ಉರಿಯುವ ಕಟ್ಟಿಗೆಯಾಗಿ ಬಳಕೆಯಾಗುತ್ತದೆ. ಅದನ್ನು ಹೊರತುಪಡಿಸಿದರೆ ಒಮ್ಮೆ ಹಾಕಿದ ಅಕೇಶಿಯಾದಿಂದ ಈಗ ಮತ್ತೆ ಪುನಃ ಹೊಸ ಗಿಡಗಳನ್ನು ಹಾಕುವ ಅವಶ್ಯಕತೆಯೇ ಇಲ್ಲ. ಅದು ತನ್ನ ಸುತ್ತಲಿರುವ ಚಿಕ್ಕ ಪುಟ್ಟ ಗಿಡಗಳನ್ನ ನಾಶ ಮಾಡಿ ಬೆಳೆಯುತ್ತಿದೆ. ಅಕೇಶಿಯಾ ಮರದಿಂದ ನೀರಿನ ಸಮಸ್ಯೆ ಉಂಟಾಗುತ್ತಿದೆ. ಜನರಿಗೆ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತಿವೆ. ಜೊತೆಗೆ ಕಾಡು ಪ್ರಾಣಿಗಳು ಅಕೇಶಿಯಾ ಇರುವಲ್ಲಿ ಹೋಗದೆ ನಾಡಿಗೆ ಬರುತ್ತಿದೆ. ರೈತರ ಜಾಗದಲ್ಲಿಯೂ ಅಕೇಶಿಯಾ ಹುಟ್ಟಿಕೊಂಡು ರೈತರಿಗೆ ಸಮಸ್ಯೆ ಉಂಟು ಮಾಡುತ್ತಿದೆ. ಬೀಜಗಳು ಹಾರಿ ಹೋಗಿ ಬಿದ್ದಲ್ಲಿ ಹುಟ್ಟಿಕೊಂಡು ಉಳಿದ ಗಿಡ ಮರಗಳನ್ನು ನಾಶ ಮಾಡುತ್ತವೆ. ಈ ಹಿಂದೆ ಇದ್ದ ಕಾನೂನಿನಂತೆ ಆರ್ಎಫ್ಒ ಈ ಮರಗಳನ್ನ ಕಡಿಯಲು ಅನುಮತಿ ನೀಡುತ್ತಿದ್ರು. ಆದರೆ ಈಗ ಈ ಫಾರೆಸ್ಟ್ ವ್ಯವಸ್ಥೆ ಜಾರಿಗೆ ಬಂದಿರುವುದರಿಂದ ರೆವಿನ್ಯೂ ಎನ್ಒಸಿ ಕೇಳಲಾಗುತ್ತಿದೆ. ಇದರಿಂದ ರೈತರಿಗೆ ಮರಗಳನ್ನು ಕಟಾವು ಮಾಡಲು ಆಗುತ್ತಿಲ್ಲ. ಹೀಗಾಗಿ ಎರಡು ಸಾವಿರದ ಇಪ್ಪತ್ತೆರಡರ ಪೂರ್ವ ಇದ್ದ ನಿಯಮವನ್ನೇ ಜಾರಿ ಮಾಡಿಕೊಡಬೇಕು. ಹೊಸ ನಿಯಮಾನುಸಾರ ರೈತರಿಗೆ ತೀವ್ರ ತೊಂದರೆಯಾಗುತ್ತಿದೆ. ಅಕೇಶಿಯಾವನ್ನು ಸಂಪೂರ್ಣವಾಗಿ ನಾಶ ಮಾಡುವಂತೆ ಸರ್ಕಾರವನ್ನ ಹಾಗೂ ಇಲಾಖೆಯನ್ನ ನಾವು ಆಗ್ರಹಿಸುತ್ತೇವೆ ಎಂದರು.
ಈ ಒಂದು ವೇದಿಕೆಯಲ್ಲಿ ಒಂದಿಷ್ಟು ರಾಜಕೀಯ ಪಕ್ಷದವರು, ವಿಶೇಷವಾಗಿ ನಮ್ಮ ಪಕ್ಷ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದೆ, ಜೆ ಡಿ ಎಸ್ ಪಕ್ಷ, ಮತ್ತು ಬೇರೆ ಪಕ್ಷದ ಒಂದೆರಡು ಮುಖಂಡರಿದ್ದಾರೆ, ಜೊತೆಗೆ ರೈತರಿದ್ದಾರೆ, ನಮ್ಮ ಪಕ್ಷದವರು ರೈತರಿದ್ದಾರೆ, ಬೇರೆ ಪಕ್ಷದಲ್ಲಿದ್ದಂಥವ್ರು ರೈತರಿದ್ದಾರೆ, ಜನಸಾಮಾನ್ಯರಿದ್ದಾರೆ. ಇದೊಂದು ಪಕ್ಷಾತೀತವಾಗಿ ಹೋರಾಟ ತಗೋಬೇಕು ಅನ್ನೋದು ನಮ್ಮೆಲ್ಲರ ಇಚ್ಛೆ. ಮುಂದೊಂದು ರೈತರಿಗೆ ಆಗ್ತಿರುವಂಥ ಅನ್ಯಾಯಕ್ಕೆ ಒಂದು ಕೂಗಾಗಿ ನಾವೆಲ್ಲರೂ ಸೇರಿ ಹೋರಾಟ ಮಾಡಬೇಕು ಅನ್ನೋದು ನಾವು ಅದ್ರ ಜೊತೆಗೆ ಕೆಲ ದಿವಾಕರ್ ಅಂತವ್ರ ಸಂಘ ಸಂಸ್ಥೆ ಎಲ್ಲ ಇದೆ. ಇದೆಲ್ಲರ ಜೊತೆಗೆ ನಮ್ಮ ಉದ್ದೇಶ ಅಕೇಶಿಯಾ ಗಿಡ ಏನಿದೆ ಇವತ್ತು ರೈತರಿಗೆ ಮತ್ತು ಈ ಪರಿಸರಕ್ಕೆ ಮತ್ತು ಪ್ರಾಣಿಗೆ ಮಾರಕ ಆಗಿ ಹೊರಗೆ ಬರ್ತಾ ಇದೆ, ಜನಸಾಮಾನ್ಯರಿಗೂ ಮಾರಕವಾಗಿ ಹೊರಗೆ ಬರ್ತಾ ಇದೆ. ಅಕೇಶಿಯಾದ ಬಗ್ಗೆ ಹೇಳಬೇಕು ಅಂದರೆ ಅಕೇಶಿಯಾದ ಒಂದೇ ಅದ್ರ ಪಾಸಿಟಿವ್ ಏನು ಅಂದರೆ ಅದು ಒಂದೇ ಸರಿ ಮರ ಆಗಿ ಬೆಳೀತದೆ. ಐದಾರು ಏಳು ವರ್ಷದಲ್ಲಿ ಅದು ಕಟಿಂಗಿಗೆ ಬರ್ತದೆ, ಫೈರ್ ವುಡ್ ಆಗ್ತದೆ. ಈಗಿನ ದಿನದಲ್ಲಿ ಅದು ಸಾಗವಾನಿ ಅಂತೂ ಹಲಿಗೆ ಮಾಡಿ ಮಾರುವಂಥದ್ದು ನೋಡ್ತಾ ಇದೀವಿ ನಾವು.
ಅದು ಒಂದೇ ಅದರದ್ದು ಮೆರಿಟ್ ಬಿಟ್ಟರೆ ಬಾಕಿ ಎಲ್ಲ ಡಿಮೆರಿಟೇ. ತಾವು ಇಡೀ ನಾವು ಈ ಒಂದು ಪರಿಸರದಲ್ಲಿ ನೋಡ್ತಾ ಇದ್ದೀವಿ, ಎಲ್ಲೆಲ್ಲಿ ಅಕೇಶಿಯ ಗಿಡಗಳು ಹೊರತು ಯಾವ ದೃಷ್ಟಿಯಲ್ಲೂ ಅದು ಒಳ್ಳೆ ಗಿಡ ಅನ್ನೋದಿಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಕೇಳಿದ್ರೆ ತಾವು ಗಿಡ ಪ್ಲಾಂಟೇಶನ್ ಮಾಡೋದು ನಿಲ್ಸಿದೀವಿ ಅಂತಾರೆ. ಆದ್ರೆ ನಾನು ಈ ಸಂದರ್ಭದಲ್ಲಿ ಪ್ಲಾಂಟೇಶನ್ ನಿಲ್ಸೋದ್ರಿಂದ ಆ ಗಿಡ ನಿಲ್ಸೋದಕ್ಕಾಗೋದಿಲ್ಲ, ಅದು ಆಟೋಮೆಟಿಕ್ ಬೆಳ್ಕೊಂತ ಇರ್ತದೆ. ಅದೊಂಥರ ಮಾನ್ಸ್ಟರ್, ಅದೊಂಥರ ರಾಕ್ಷಸ ಇದ್ದಂಗೆ. ಹಾ, ಎಲ್ಲೆಲ್ಲ ಅದು ಹಾರ್ ಹೋಗಿ ಕುಳ್ತದೆ ಪೊಲನೈಸೇಷನ್ ಟೈಮಲ್ಲಿ ಎಲ್ಲ ಅಲ್ಲಿ ಬೆಳ್ಕೊಬಿಡ್ತದೆ. ಈಗ ರೈತರ ಭೂಮಿಯಲ್ಲೂ ಅದು ಹುಟ್ಕೊಬಿಟ್ಟಿದೆ. ಇಪ್ಪತ್ತೆರಡರವರೆಗೂ ಹೆಂಗಿತ್ತು ಅಂದರೆ ಆರ್ ಎಫ್ ಒ ಹತ್ರ ನಾವು ರೆಕಾರ್ಡ್ ಆಫ್ ರೈಟ್ ಕೊಟ್ಟುಬಿಟ್ಟಿದ್ರೆ ಅವ್ರು ಕಟಿಂಗ್ ಪರ್ಮಿಷನ್ ಕೊಡ್ತಿದ್ರು, ಪಟ್ಟನ್ ಕಟ್ ಕಟಿಂಗ್ ಆಗೋಗ್ತಿತ್ತು. ಆದರೆ ಈಗಿನ ಈ ಫೈಲಿಂಗ್ ಒಂದು ಪ್ರಕ್ರಿಯೆ ಆರಂಭ ಆದದ್ರಿಂದ ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಏನು ಕೇಳ್ತಾ ಇದ್ದಾರೆ ಅಂದರೆ ರೆವಿನ್ಯೂ ಎನ್ ಒ ಸಿ ಕೇಳ್ತಾ ಇದ್ದಾರೆ. ರೆವಿನ್ಯೂ ಎನ್ ಒ ಸಿ ಕಳಿಸ್ಬಿಟ್ರೆ ಕನಿಷ್ಠ ಎರಡು ವರ್ಷ ತಗೊಂತ ಇದ್ದಾರೆ. ರೈತರಿಗೆ ಇಷ್ಟು ಕಷ್ಟ ಆಗ್ತಾ ಇದೆ, ಅಲ್ಲೇನಾದ್ರು ಮನೆ ಕಟ್ಟಬೇಕಂದ್ರೂ ಆ ಗಿಡ ಕಡ್ದು ಕಟ್ಟಬೇಕಂದ್ರೂ ಅವ್ರಿಗೆ ಆಗ್ತಾ ಇಲ್ಲ. ಹಾಗಾಗಿ ನಾವೆಲ್ಲರೂ ಪಕ್ಷಾತೀತವಾಗಿ ನಮ್ಮ ಹೋರಾಟ ಏನು ಅಂದರೆ, ಮೊದಲು ಇಪ್ಪತ್ತೆರಡರ ಪೂರ್ವದಲ್ಲಿ ಯಾವ ರೀತಿ ಕಟಿಂಗ್ ಪಾಲಿಸಿ ಇತ್ತು ಅದರ ಬಗ್ಗೆ ಅದೇ ಮುಂದುವರಿಸ್ಬೇಕು. ಇಲ್ಲ ಅಂದ್ರೆ ನಿಮ್ಮ ಕೈಲಿ ಆಗೋದಿಲ್ಲ ಅಂದ್ರೆ ಕೊನೆ ಪಕ್ಷ ಆ ರೈತರ ಭೂಮಿಯಲ್ಲಿ ಎಲ್ಲೆಲ್ಲ ಅವ್ರಿಗೆ ಬೇಡ ಅಂತಾರೆ ರೈತರು, ಅದನ್ನು ಕಟಿಂಗ್ ಬೇಕಂದಾಗ ಕಟಿಂಗ್ ಮಾಡ್ಕೊಂಡು ನೀವೇ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ತಗೊಂಡೋಗಿ ಅದು ತಕ್ಷಣ ಕುಲ್ಲಪಡಿಸ್ಕೊಡ್ಬೇಕು. ಇಷ್ಟು ಹಿಂಸೆ ಆಗ್ತಾ ಇದೆ ಪಾಪ ರೈತರಿಗೆ ಅಂದರೆ ಅದರಿಂದ ತೊಂದರೆನೇ ಆಗ್ತಾ ಇದೆ ಬಿಟ್ಟರೆ ಅದು ಅನುಕೂಲ ಆಗ್ತಿಲ್ಲ. ಮತ್ತು ನಮ್ಮ ಹೋರಾಟದಲ್ಲಿ ಮುಖ್ಯ ಉದ್ದೇಶ ಏನು ಅಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ನಾವು ಹೇಳುವಂಥದ್ದು, ಸರ್ಕಾರ ಗಮನಕ್ಕೆ ತರುವಂಥದ್ದು, ಬರುವಂಥ ದಿನದಲ್ಲಿ ಈ ಅಕೇಶಿಯ ಗಿಡ ಸಂಪೂರ್ಣ ನೀವು ನಾಶ ಮಾಡಬೇಕು. ಇದು ನಾಶ ಮಾಡದಿದ್ರೆ ಮತ್ತೆ ಬೆಳ್ಕಂತ ಕೊಳ್ತದೆ. ಅದೇ ಈ ಒಂದು ಹೋರಾಟ ಸಮಿತಿಯವರ ಉದ್ದೇಶ. ನಾವು ಮುಂದೊಂದು ದಿನದಲ್ಲಿ ನಾವು ಈಗಾಗಲೇ ಡಿ ಎಫ್ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ, ಮುಂದೊಂದು ದಿನದಲ್ಲಿ ಕನ್ಸರ್ವೇಟರ್ಗೂ ಮನವಿ ಕೊಡ್ತೀವಿ, ಸಂದರ್ಭ ಬಂದರೆ ಹೋರಾಟಕ್ಕೂ ಇಳಿತೀವಿ. ಆದ್ರೆ ನಮ್ಮ ಉದ್ದೇಶ ಏನು ಅಂದರೆ ಜನರ ಅನುಕೂಲಕ್ಕಾಗಿ. ಇವತ್ತು ಜನರ ಜನಸಾಮಾನ್ಯರಿಗೆ ಅಲರ್ಜಿ ಆಗ್ತಾ ಇದೆ, ಅದರಿಂದ ಪ್ರಾಣಿ ಕಾಟ ಹೆಚ್ಚಾಗ್ತಾ ಇದೆ. ರೈತರಿಗಂತೂ ಪ್ರಾಣಿ ಕಾಟ ಎಷ್ಟು ತೊಂದರೆ ಆಗ್ತದೆ, ಯಾಕಂದ್ರೆ ಮಂಗ ಆ ಬಿಸಿಯಲ್ಲಿ ಆ ಬೇಸಿಗೆಗಾಲದಲ್ಲಿ ಆ ಗಿಡದ ಕೆಳಗೆ ಹೋಗೋದೇ ಇಲ್ಲ. ಅದು ಆ ಆ ಜಾಗಕ್ಕೆ ಹೋದ್ರೆ ಅಲ್ಲಿಂದ ಹೊರಗೆ ಓಡ್ ಬಂದ್ಬಿಡ್ತದೆ. ಅದಕ್ಕೆ ಆ ಹೀಟ್ ತಡ್ಕೊಳಕ್ಕಾಗ್ತಿಲ್ಲ, ಸೆನ್ಸಿಟಿವ್ ಪ್ರಾಣಿ ಈ ಕಾಡು ಪ್ರಾಣಿಗಳು. ಹಂಗಾಗಿ ಆ ಜಾಗಕ್ಕೆ ಹೋಗ್ತಿಲ್ಲ, ಆಟೋಮೆಟಿಕ್ ನಾಡಿಗೆ ಬರ್ತದೆ, ರೈತರ ಭೂಮಿಗೆ ಬರ್ತದೆ. ಅದು ಇವತ್ತುವರೆಗೂ ರೈತರ ಭೂಮಿ ರಕ್ಷಣೆ ಮಾಡುವಂಥದ್ದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟು ಸರ್ಕಾರ ವಿಫಲವಾಗಿದೆ.
ಇದೆಲ್ಲಕ್ಕೂ ಎಲ್ಲೋ ಒಂದ್ ಕಡೆ ಮೂಲ ಕಾರಣ ಈ ಅಕೇಶಿಯ ಗಿಡ. ಮತ್ತು ಅದನ್ನು ತೆಗೆದು ಆದಷ್ಟು ಹಾರ್ಡ್ ಸ್ಪೀಶೀಸ್ ತರುವಂಥದ್ದು ಮಾಡಿ ಮತ್ತು ಹಣ್ಣು ಹಂಪಲ ಗಿಡ ತರುವಂಥದ್ದು ಮಾಡಬೇಕು ಅನ್ನೋದು ನಮ್ಮ.
ಸುಲಭ ಸೇವಾ ಸಂಸ್ಥೆ ಸಂಸ್ಥಾಪಕ ದಿವಾಕರ ಅಘನಾಶಿನಿ ಮಾತನಾಡಿ, ಈ ಹಿಂದೆ ಕಾಗಲ್ನಲ್ಲಿ ಗ್ರಾಮ ಪಂಚಾಯಿತಿಯಿಂದ ಅಕೇಶಿಯಾ ಹಾಕಬಾರದು ಎಂದು ಟರಾವು ಮಾಡಿಕೊಟ್ಟಿದ್ದರೂ ರಸ್ತೆ ಬದಿಯಲ್ಲಿ ಹಣ್ಣಿನ ಗಿಡಗಳನ್ನು ಹಾಕಿ ಕಾಡಿನಲ್ಲಿ ಅಕೇಶಿಯಾ ಬೆಳೆಸಲಾಯಿತು. ಇದರಿಂದ ನೀರಿನ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚಾಗಲು ಕಾರಣವಾಯಿತು. ಹೀಗಾಗಿ ಈಗ ಹೋರಾಟ ಪ್ರಾರಂಭಿಸಿದ್ದೇವೆ ಎಂದರು.
ನ್ಯಾಯ ಸಿಗದೇ ಇರುವಂಥ ಸಂದರ್ಭದಲ್ಲಿ ಕೊನೆಯದಾಗಿ ಹೋರಾಟ ಒಂದೇ ಇದೆ, ಇದಕ್ಕೆ ನ್ಯಾಯ ತರಲಿಕ್ಕಂತ ಹಲವಾರು ಸಂಘಟನೆಗಳು ಒಟ್ಟಾಗಿ ಇವತ್ತು ಅದ್ರ ವಿರುದ್ಧ ಧ್ವನಿಯನ್ನು ಎತ್ತಿದೆ. ಅದಕ್ಕೆ ಜೆ ಡಿ ಎಸ್ ಪಕ್ಷ ಜೊತೆ ಜೊತೆಗೆ ಹಲವಾರು ಸಂಘ ಸಂಘಟನೆಗಳು ಇದಕ್ಕೆ ಸಾಥನ್ನು ಕೊಟ್ಟಿದೆ. ಅಕೇಶ ಸಂಬಂಧಪಟ್ಟಂತೆ ನಾನು ವೈಯಕ್ತಿಕವಾಗಿ ಹೇಳಬೇಕಂತಂದರೆ, ಗ್ರಾಮ ಪಂಚಾಯತ್ ಕಾಗಲ್ನಲ್ಲಿ ಟರಾವು ಮಾಡಿಕೊಂಡು ಆ ಕಾಗಲ್ ಗುಡ್ಡಕ್ಕೆ ಅಕೇಶಿಯವನ್ನು ಹಾಕಬೇಡಿ ಅಂತಲೇ ನಾವು ಟರಾವು ಮಾಡಿ ಕಳಿಸಿದ್ವಿ. ಆದರೂ ಸಹ ಅವರು ಅಕೇಶಿಯ ಹಾಕ್ತಾ ಇಲ್ಲ, ಹಣ್ಣಿನ ಗಿಡಗಳು ಹಾಕ್ತೀವಿ ಅಂತ ಅಂದ್ಕೊಂಡು ಹಣ್ಣಿನ ಗಿಡಗಳನ್ನ ರಸ್ತೆ ಬದಿಗೆ ಹಾಕಿದ್ರು. ನಂತರ ಒಳಗಡೆ ಎಲ್ಲನೂ ಅಕೇಶಿಯನೇ ತುಂಬಿಕೊಬಿಟ್ಟಿದೆ. ಬಟ್ ಬಟ್ ಅದನ್ನು ನಾಶ ಮಾಡಲಿಕ್ಕೆ ಅಥವಾ ತೆಗಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾಲ್ಕೈದು ವರ್ಷಗಳ ಹಿಂದೆ ಕುಡಿಯುವ ನೀರು ಸಮಸ್ಯೆಗಳು ಇದ್ದಿಲ್ಲಾಗಿತ್ತು. ಇವಾಗ ಪ್ರತಿ ಜನವರಿಯಿಂದ ಜನವರಿ ಸ್ಟಾರ್ಟ್ ಆದಂಥದ್ದು ಮಾರ್ಚ್ ಏಪ್ರಿಲ್ವರೆಗೆ ಅಘನಾಶಿನಿ ಇರ್ಬೋದು, ಗುಡ್ಕಾಗಲ್ ಇರ್ಬೋದು, ಹಿಣಿ ಇರ್ಬೋದು, ಆ ಭಾಗದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಆಗ್ತಾ ಇದೆ. ಇದಕ್ಕೆ ಬೇರೆ ಎಲ್ಲ ಮೂಲಗಳನ್ನು ವಿಚಾರ ಮಾಡ್ತಾರೆ. ಅದಕ್ಕೆ ಮುಖ್ಯ ಕಾರಣ ಇರೋದು ಈ ಅಕೇಶಿಯ ಅನ್ನೋದನ್ನು ನಾವು ನಾವೆಲ್ಲ ಸೇರಿಕೊಂಡು ಸರ್ಕಾರಕ್ಕೆ ಅಥವಾ.
ರೈತ ಮುಖಂಡ ನರೇಂದ್ರ ಭಟ್ ಮಾತನಾಡಿ, ಶಿರಸಿ, ಸಿದ್ದಾಪುರ ಹಾಗೂ ಉಳಿದ ಭಾಗದಲ್ಲಿ ರೆವಿನ್ಯೂ ಎನ್ಒಸಿ ಕೇಳುತ್ತಿಲ್ಲ. ಹೊನ್ನಾವರದಲ್ಲಿ ಮಾತ್ರವೇ ಈ ಪ್ರಕ್ರಿಯೆ ಇದ್ದು ರೈತರಿಗೆ ಸಮಸ್ಯೆ ಆಗುತ್ತಿದೆ. ಅಕೇಶಿಯಾದಲ್ಲಿ ವಿವಿಧ ತಳಿಗಳಿದ್ದು ಅವುಗಳನ್ನು ಗುರುತಿಸಲು ಇಲಾಖೆಗೆ ತಿಳಿಯುತ್ತಿಲ್ಲ. ಹೀಗಿದ್ದು ಜನರಿಗೆ ಸಮಸ್ಯೆ ಉಂಟು ಮಾಡುತ್ತಿದ್ದಾರೆ ಎಂದರು.
ಹೊನ್ನಾವರ ಡಿವಿಷನ್ ಬಿಟ್ಟರೆ ಕಾರವಾರ ಡಿವಿಷನ್ ಹೋಗ್ತಾ ಇದೆ ಅಂತ ಕೇಳಿದ್ದೀನಿ. ಬಟ್ ಸಿರ್ಸಿ ಮತ್ತು ಸಾಗರ ಈ ಡಿವಿಷನ್ಗಳಲ್ಲಿ ಯಾವುದೇ ಕಾರಣಕ್ಕೂ ರೆವೆನ್ಯೂಗೆ ಹೋಗ್ತಾ ಇಲ್ಲ, ರೆವೆನ್ಯೂ ಎನ್ ಒ ಸಿ ಕೇಳ್ತಾ ಇಲ್ಲ. ಹೊನ್ನಾವರ ಡಿವಿಷನಲ್ಲಿ ರೆವೆನ್ಯೂ ಎನ್ ಒ ಸಿ ಕೇಳ್ತಾ ಇದ್ದಾರೆ ಅಕೇಶಿಯಾ ಕಟಿಂಗಿಗೆ. ಒಂದನೇದಾಗಿ. ಎರಡನೇದಾಗಿ original acacia, hybrid acacia, mangium acacia ಮೂರ್ನಾಲ್ಕು ಜಾತಿ ಇದೆ. ಅಲ್ಲ, ಹೈಬ್ರಿಡ್ ಅಕೇಶಿಯಾ, ಮ್ಯಾಂಜಿಯಂ ಅಕೇಶಿಯಾ ನಮ್ಮಲ್ಲಿ ಇಲ್ಲೇ ಇಲ್ಲ ಅಂತ ಹೇಳ್ತಾರೆ. ನಿಜವಾಗಿ ಇರೋದು ಪೂರ್ಣ ಅದೇ ಒರಿಜಿನಲ್ ಅಕೇಶಿಯಾನೇ ಭಾಳ ಕಡಿಮೆ ಆಗಿಬಿಟ್ಟಿದೆ. ಒರಿಜಿನಲ್ ಅಕೇಶಿಯಾನೇ ನಮ್ಮಲ್ಲಿ ಇಲ್ಲ, ಆದರೂ ಅವ್ರು ಒರಿಜಿನಲ್ ಅಕೇಶಿಯಾನೇ ಎಲ್ಲದು ಅಂತ ಹೇಳಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅದನ್ನ ಡೈರೆಕ್ಟ್ ಕಟಿಂಗಿಗೆ ಡಿನೈ ಮಾಡ್ತಾ ಇದ್ದಾರೆ. ಇದು ನಿ- ನಿಜವಾದ ಕಾರಣ. ಆ- ಇರೋದು ಪೂರ್ಣ ಹೈಬ್ರಿಡ್ ಅಥವಾ ಮ್ಯಾಂಜಿಯಂ ಮಿಕ್ಸ್ ಇದೆ. ಅವ್ರಿಗೆ ನಮ್ದೆಲ್ಲ ಒರಿಜಿನಲ್. ಅವ್ರು ಕೇಳಿದ ತಕ್ಷಣ ಇದು ಒರಿಜಿನಲ್ ಅಂತ ಕಂಡಂಗೆ ಕಾಣ್ತದಲ್ರಿ. ಅವರಿಗೂ ನಿಜವಾಗಿ ಯಾವ್ದು ಒರಿಜಿನಲ್ ಜಾತಿ ಯಾವ್ದು ಅಂತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಗೊತ್ತಿಲ್ಲ.
ಆದ್ರೂ ಕೂಡ ಎಲ್ಲದೂ ಒರಿಜಿನಲ್ ಅಂತಾನೆ ಅವ್ರು ಹೇಳ್ತಾರೆ ಅವರು.
ಜೆಡಿಎಸ್ ಕುಮಟಾದ ಅಧ್ಯಕ್ಷರಾದ ಸಿಜಿ ಹೆಗಡೆ, ಕಾರ್ಯಾಧ್ಯಕ್ಷ ಬಲೇಂದ್ರ ಗೌಡ, ಪ್ರಧಾನ ಕಾರ್ಯದರ್ಶಿ ದತ್ತ ಪಟಗಾರ್, ಉಪಾಧ್ಯಕ್ಷ ಗೋವಿಂದ ನಾಯ್ಕ್, ಸಂಘಟನಾ ಕಾರ್ಯದರ್ಶಿ ಸುಬ್ಬಯ್ಯ ನಾಯ್ಕ್, ರಾಜೇಶ್ ಪಟಗಾರ್, ಗೋವಿಂದರಾಯ ಶಾನ್ಬಾಗ್, ಅನಂತಗೌಡ ಗೋಕರ್ಣ, ಲಕ್ಷ್ಮೀಕಾಂತ ಗೌಡ, ಮಂಜು ಹರಿಕಾಂತ, ದಿವಾಕರ ಅಘನಾಶಿನಿ, ಕುಸುಮಾಕರ ಗೌಡ, ಮಂಜುನಾಥ ನಾಯ್ಕ್, ದಿವಾಕರ ಅಘನಾಶಿನಿ, ಅನಂತಗೌಡ, ಪ್ರಕಾಶ್ ಭಟ್, ರೋಷನ್ ನಾಯ್ಕ್ ಇತರರು ಇದ್ದರು. Canara plus news, Kumta.